ಇತಿಹಾಸದ ಕೆಲವೊಂದು ಕರಾಳ ಪುಟಗಳನ್ನು ತಪ್ಪು ರೀತಿಯಲ್ಲಿ ಇವತ್ತು ಪ್ರಶಂಸೆ ಮಾಡ್ತಾ ಇದ್ದಾರೆ. ನಾನು ಕೇವಲ ಒಂದು ಸಣ್ಣ ಉದಾಹರಣೆ ಹೇಳಿ
ಆಯ್ತಿಲ್ಲ
ಇವತ್ತು ಶಿವಾಜಿ ಮಹಾರಾಜರು ಅಧ್ಯಕ್ಷರೇ, ಶಿವಾಜಿ ಮಹಾರಾಜರ ಸೈನ್ಯದಲ್ಲಿ 50%ಗಿಂತ ಹೆಚ್ಚು ಮುಸಲ್ಮಾನರು ಸೈನಿಕರಾಗಿದ್ರು. ಶಿವಾಜಿ ಮಹಾರಾಜರ ಬಲಗೈ ಬಂಟ ಶೇರ್ ಖಾನ್ ಅನ್ನೋದನ್ನು ಯಾರು ಹೇಳೋದಿಲ್ಲ. ಶಿವಾಜಿ ಮಹಾರಾಜರ ಸೈನ್ಯದಲ್ಲಿ ಅತಿ ಹೆಚ್ಚು ಪಠಾಣ್ರಿದ್ರು. ನಾನು ಒಬ್ಬ ಪಠಾಣ್ರ ಮಂತೆಂದವನಾಗಿ ನಮ್ಮ ನಮ್ಮ ವಂಶಸ್ಥರು ಶಿವಾಜಿ ಮಹಾರಾಜರ ಆಪ್ತರಾಗಿದ್ರು ಅಂತೇಳಿ ಈ ಸದನದಲ್ಲಿ ಹೇಳಲಿಕ್ಕೆ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ಮುಂದಿನ ದಿನಗಳಲ್ಲಿ ತಾವು ಸದನವನ್ನು ಒಂದು ದಿನ ಎಕ್ಸ್ಟೆಂಡ್ ಮಾಡಿ ಆದ್ರೂ ಕೂಡ ಈ ರಾಜ್ಯದ ಏನು ಈ ರಾಜ್ಯದಲ್ಲಿ
ಅಲ್ಲ,
ಬೆಲ್ಲ ಕೂತ್ಕೊಳ್ಳಿ, ಯಾಕೆ ಯೋಚನೆ ಮಾಡ್ತೀರಿ?
ಈ ರಾಜ್ಯದಲ್ಲಿ ಬಸವಣ್ಣನವರ ಬಗ್ಗೆ, ಅಂಬೇಡ್ಕರ್ ಅವರ ಬಗ್ಗೆ, ವಿಶೇಷವಾಗಿ ಶಿವಾಜಿ ಮಹಾರಾಜರ ಬಗ್ಗೆ ಚರ್ಚೆ
ಶಿವಾಜಿ ಅವರ ಆಪ್ತರಂತೆ ಶಿವಾಜಿ ಮಹಾರಾಜರ ಆಪ್ತರಂತೇಳಿ
ಯಾಕೆ ಮಾತಾಡ್ತೀರಿ ನೀವು?
ಆಗ್ಬೇಕಾಗಿದೆ ಅಧ್ಯಕ್ಷರೇ.
ನಿಮ್ಗೆ ಏನಾಗಿದೆ ಇಲ್ಲಿ?
ಅಂಬೇಡ್ಕರ್ ಅವರ ಬಗ್ಗೆ ಚರ್ಚೆ ಆಗ್ಬೇಕು, ಬಸವಣ್ಣನವರ ಬಗ್ಗೆ ಚರ್ಚೆ ಆಗ್ಬೇಕು, ಶಿವಾಜಿ ಮಹಾರಾಜರ ಬಗ್ಗೆ ಚರ್ಚೆ ಆಗ್ಬೇಕು. ಅಕ್ಬರನ ಆಪ್ತ ಬೀರ್ಬಲ್ ಅಂತೇಳಿ ಈ ಸದನಕ್ಕೆ ಗೊತ್ತಾಗ್ಬೇಕು. ಟಿಪ್ಪು ಸುಲ್ತಾನರ ಆಪ್ತ ಟಿಪ್ಪು ಸುಲ್ತಾನರ ಆಪ್ತ ನಮ್ಮ ಪೂರ್ಣಯ್ಯ ಅಂತ ಗೊತ್ತಾಗ್ಬೇಕು.
ನೀವು ಕಂಟಿನ್ಯೂ ಮಾಡಿ.
ಆದ್ದರಿಂದ ಶಿವಾಜಿ ಮಹಾರಾಜರ ಆಪ್ತ ಶೇರ್ ಖಾನ್ ಪಠಾಣ್ ಅಂತ ಗೊತ್ತಾಗ್ಬೇಕಂತೇಳಿ ಈ ರಾಜ್ಯದ ಜನರಿಗೆ ಈ ಸದನದ ಮೂಲಕ ತಿಳಿಸುವ ಮುಖಾಂತರ ಒಂದು ಸಂದೇಶ ಕೊಡ್ಬೇಕಂತೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವಂದಿಸಿ ನನ್ನ ನಾಲ್ಕು ಮಾತು
Next ಇಡುವ. ದರ್ಶನ್. ದರ್ಶನ್, ಒಂದ್ ಸೆಕೆಂಡ್, ಅದು ಮುಂಚೆ ರಾಜು ವೇಣುಗೋಪಾಲ್ ನಾಯ್ಕ್.